ನಮಸ್ಕಾರ. ಸ್ವತಂತ್ರ ಭಾರತ ಇತಿಹಾಸದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಸಂಸತ್ತು ಮತ್ತು ರಾಜ್ಯದ ವಿಧಾನಮಂಡಲಗಳು ಅನೇಕ ಕಾಯ್ದೆ ಕಾನೂನುಗಳನ್ನು ಅಂಗೀಕರಿಸಿ ಅವುಗಳನ್ನು ಜಾರಿಗೆ ತಂದಿದೆ. ಅದರಲ್ಲೂ ನೂರಾರು ಸಾವಿರಾರು ಕಾಯ್ದೆ ಕಾನೂನುಗಳು ಈ ದೇಶದಲ್ಲಿ ಜಾರಿಯಲ್ಲಿವೆ. ಎಷ್ಟೊಂದು ಕಾಯ್ದೆಗಳು, ಎಷ್ಟೊಂದು ಕಾನೂನುಗಳು ಇವೆ ಎಂಬುದನ್ನು ಕರಾರುವಕ್ಕಾಗಿ ಯಾರೂ ಹೇಳಲಿಕ್ಕಾಗೋದಿಲ್ಲ. ಆದರೆ ಇತ್ತೀಚಿನ ಒಂದು ಅಧ್ಯಯನದ ಪ್ರಕಾರ ಸುಮಾರು ಒಂದು 3000 ಕಾಯ್ದೆಗಳು ಅವು ಆಬ್ಸಲ್ಯೂಟ್ ಆಗಿವೆ ಅನ್ನುವಂಥದ್ದು, ಅಂದರೆ ನಿರುಪಯುಕ್ತವಾಗಿವೆ ಅನ್ನುವಂಥದ್ದನ್ನು ಕಂಡು ಬಂದಿದೆ. ಅವೆಲ್ಲವುಗಳನ್ನು ಕೂಡ ಅವನ್ನ ನಲ್ ಅಂಡ್ ವೈಡ್ ಮಾಡಲಿಕ್ಕೆ ಇವತ್ತು ಪ್ರಯತ್ನಗಳು ಆಗ್ತವೆ. ಆದರೆ ಜನಪರವಾದಂಥ, ಜನಮುಖಿಯಾದಂಥ, ಜನಾನುರಾಗಿಯಾದಂಥ ಕಾಯ್ದೆಗಳು ಭಾಳ ಭಾಳ ಕಡಿಮೆ ಪ್ರಮಾಣದಲ್ಲಿ ಈ ದೇಶದಲ್ಲಿ ಬಂದಿವೆ. ತಮಗೆ ಗೊತ್ತಿರೋ ಹಾಗೆ ಕೆಲವು ದಶಕಗಳಿಂದ ಅಂಥ ಒಂದು ಕೆಲವು ಕಾಯ್ದೆಗಳನ್ನು ನಾನು ಇಲ್ಲಿ ಉಲ್ಲೇಖಿಸಲಿಕ್ಕೆ ಇಷ್ಟಪಡ್ತೇನೆ. ಕೆಲವು ದಶಕಗಳ ಹಿಂದೆ ಇದು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಅಂತ ಬಂತು, ಆ ಭೂ ಸುಧಾರಣಾ ಕಾಯ್ದೆ. ಅಂದರೆ ಉಳುವವನೇ ಒಡೆಯ ಅನ್ನುವಂಥ ಒಂದು ಕಾನ್ಸೆಪ್ಟ್ನಲ್ಲಿ ಬಂತು. ಸಾವಿರಾರು ಕುಟುಂಬಗಳಿಗೆ ಅದರಿಂದ ಭೂಮಿ ಇಲ್ಲದೇ ಇರತಕ್ಕಂಥ ಕುಟುಂಬಗಳಿಗೆ ಭೂಮಿಯನ್ನು ಕೊಡಲಿಕ್ಕೆ ಸಾಧ್ಯತೆ ಆಯಿತು. ಅದರ ನಂತರ ಬಂದದ್ದು ಗ್ರಾಹಕ ರಕ್ಷಣಾ ಕಾಯ್ದೆ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ 1986ನಲ್ಲಿ ಬಂತು. ಅದು ಕೂಡ ಅತ್ಯಂತ ಸರಳವಾಗಿ ಕಡಿಮೆ ಅವಧಿಯಲ್ಲಿ ಕನ್ಸ್ಯೂಮರ್ಸಿಗೆ, ಅಂದರೆ ಗ್ರಾಹಕರಿಗೆ ನ್ಯಾಯವನ್ನು ಒದಗಿಸಿ ಕೊಡ್ತಕ್ಕಂಥ ಕಾಯ್ದೆ ಅದಾಗಿತ್ತು. ಅದಾದ ನಂತರ ಬಂದಿರೋದೇ ಮಾಹಿತಿ ಹಕ್ಕು ಕಾಯ್ದೆ 2005, Right to Information Act 2005. ಇದು ಈ ಪ್ರಾಯ ಯಾವುದೇ ಕಾಯ್ದೆ ಉಂಟು ಮಾಡದೇ ಇರತಕ್ಕಂಥ ಸಂಚಲನ ಪರಿಣಾಮ ಇಡೀ ದೇಶದಲ್ಲಿ ಈ ಕಾಯ್ದೆ ಉಂಟು ಮಾಡಿದೆ. ಯಾಕಿಷ್ಟೊಂದು ಪರಿಣಾಮ ಉಂಟಾಯಿತು ಈ ಕಾಯ್ದೆಯಿಂದ ದೇಶದಲ್ಲಿ, ಯಾಕಿಷ್ಟು ಸಂಚಲನ ಉಂಟಾಯಿತು ಅಂತ ನಾವು ಯೋಚನೆ ಮಾಡಿದರೆ, ಯಾವುದೇ ಒಂದು ಕಾಯ್ದೆ ಈ ದೇಶದಲ್ಲಿ ಬಂದಾಗ ಅದು ಸಾರ್ವಜನಿಕರಿಂದ ಏನನ್ನೋ ಒಂದು ಕಸಿದುಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇರ್ತದೆ. ಆ ಥರ ಭಾವನೆ ಜನರಲ್ಲಿ ಇದೆ. ಆದರೆ ಸಾರ್ವಜನಿಕರನ್ನು ಎಂಪವರ್ ಮಾಡ್ತಕ್ಕಂಥ, ಅವರನ್ನು ಸಬಲರನ್ನಾಗಿ ಮಾಡ್ತಕ್ಕಂಥ ಕಾಯ್ದೆ ಯಾವುದು ಬಂದಿರಲಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯೋತ್ತರ ಇತಿಹಾಸದಲ್ಲಿ ಇದೇನು ಇನ್ಫಾರ್ಮೇಷನ್ ಆ್ಯಕ್ಟ್ ಬಂತು, ಇದು ಜನರಲ್ಲಿ ವಿಶೇಷವಾದಂಥ ಹರ್ಷವನ್ನುಂಟು ಮಾಡಿತು. ಅದರ ಪ್ರಯೋಗ ಮತ್ತು ಅದರ ಅಪ್ಲಿಕೇಶನ್ ಏನಿದೆ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ಅದನ್ನು ಬಹಳ ಚೆನ್ನಾಗಿ ಉಪಯೋಗ ಮಾಡ್ತಕ್ಕಂಥ ವರದಿಗಳನ್ನು ಕೂಡ ನಾನು ಓದಿದ್ದೇನೆ. ಕೆಲವು ಕಡೆ ಅದನ್ನು ಇಷ್ಟು ಚೆನ್ನಾಗಿ ಮಾಡ್ತಾ ಇಲ್ಲ, ಆ ವಿಚಾರ ಬೇರೆ. ಸೊ ಇಂಥ ಒಂದು ಕಾಯ್ದೆ ಏನಾಯಿತು ಇವತ್ತು, ಈಗ ಏನು ನಡೀತಾ ಇದೆ ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ? ಈಗ ಸುಮಾರು 19 ವರ್ಷಗಳಾಗ್ತಾ ಬಂತು ಈ ಕಾಯ್ದೆ. ಮುಂದಿನ ವರ್ಷ 20 ನಾವು ಎರಡನೇ ದಶಕ ಮುಗಿಸ್ತಾ ಹಂತದಲ್ಲಿದ್ದೇವೆ. ಈ ಒಂದು 19 ವರ್ಷಗಳ ಅವಧಿಯಲ್ಲಿ ಈ ಕಾಯ್ದೆ ಯಾವ ರೀತಿಯಾಗಿ ಬಳಕೆಯಾಗಿದೆ, ಇದರ ಉಪಯುಕ್ತತೆ ಹೇಗೆ ಉಂಟಾಗಿದೆ, ಇದರ ಮಹತ್ವ ಹೇಗೆ ಆಗಿದೆ ಮತ್ತು ಕಾಯ್ದೆಯ ಸರ್ವ ಆಯಾಮಗಳನ್ನು ಕುರಿತಾಗಿ ಇವತ್ತು ನಾವು ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಜೊತೆಗೆ ಒಬ್ಬರು ಗಣ್ಯ ವ್ಯಕ್ತಿಗಳಿದ್ದಾರೆ. ಈ ಕರ್ನಾಟಕ ಮಾಹಿತಿ ಹಕ್ಕು ಆಯೋಗ ಅಂತ ಏನಿದೆ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಇಷ್ಟು ದಿವಸದ ಅಂದರೆ ಇಷ್ಟು 2 ದಶಕಗಳ ಕಾಲ ನಾವು ಏನಾದರೂ ಅಪೀಲ್ ಮಾಡಬೇಕಾಗಿತ್ತಂದರೆ, ಕಂಪ್ಲೇಂಟ್ ಮಾಡಬೇಕಾಗಿತ್ತಂದರೆ ಬೆಂಗಳೂರಿಗೆ ಹೋಗಬೇಕಾಗ್ತಿತ್ತು. ಹಿಯರಿಂಗ್ ಕೂಡ ಬೆಂಗಳೂರಿನಲ್ಲಿ ಆಗ್ತಾಯಿತ್ತು. ಅನೇಕ ವರ್ಷಗಳಿಂದ ಈ ಥರದೊಂದು ಡಿಮ್ಯಾಂಡ್ ಇತ್ತು, ಒಂದು ಬೆಂಚ್ ಕಲಬುರಗಿಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ. ಆ ಡಿಮ್ಯಾಂಡನ್ನು, ಆಗ್ರಹವನ್ನು ಸರ್ಕಾರ ಮನ್ನಿಸಿ ಹೋದ ವರ್ಷ ತಾನೇ ಇಲ್ಲೊಂದು ಬೆಂಚನ್ನು ಇಲ್ಲಿ ನಿರ್ಮಾಣ ಮಾಡಿದೆ. ಆ ಬೆಂಚಿನ ಮುಖ್ಯಸ್ಥರಾಗಿ ಕರ್ನಾಟಕ ಮಾಹಿತಿ ಹಕ್ಕು ಕಮಿಷನರ್, ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿರ್ತಕ್ಕಂಥ ಆ ಶ್ರೀಮಾನ್ ರವೀಂದ್ರ ಗುರುನಾಥ್ ಧಾಕಪ್ಪ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಅನೇಕ ಕೊರತೆಗಳ ಮಧ್ಯೆ, ಮೂಲಸೌಕರ್ಯಗಳ ಕೊರತೆಗಳ ಮಧ್ಯೆಯೂ ಅವರು ಬಹಳ ಅತ್ಯುತ್ತಮವಾದ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಬಹಳ ಗಮನಿಸಬೇಕಾದಂಥ ವಿಚಾರ. ಇದು ನಿಜವಾಗಲೂ ಒಂದು ಗಾಡ್ಸ್ ಅಂಡ್ ಅಪಾರ್ಚುನಿಟಿ ನಮ್ಮ ಕಲಬುರಗಿ ಜನರಿಗೆ. ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಮಾಹಿತಿ ಹಕ್ಕು ಕಾಯ್ದೆಯ ವಿಷಯವಾಗಿ ಸಮಗ್ರವಾಗಿ ಮತ್ತು ಅದರ ಎಲ್ಲ ಆಯಾಮಗಳನ್ನು ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಇದ್ದಾರೆ ಢಾಕಪ್ಪ ಅವರು. ಅವರು ತಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಸ್ವಾಗತಿಸ್ತೇನೆ. ನಮಸ್ಕಾರ ಢಾಕಪ್ಪ ಅವರೇ.
ಸರ್ ನಮಸ್ಕಾರ.
ಈಗ ತಾವು ಕಲಬುರಗಿಗೆ ಬಂದು ಹೋದ ವರ್ಷ ಏಪ್ರಿಲ್ನಲ್ಲಿ ಬಂದಿದ್ದೀರಿ. ಈ ಒಂದು ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನರ್ ಈ ಬೆಂಚ್ ಹೆಡ್ ಆಗಿ ತಮಗೇನು ಅನಿಸ್ತದೆ ಕಲಬುರಗಿ ಜನಗಳ ಇಲ್ಲಿಯ ವಾತಾವರಣ, ಇಲ್ಲಿ ಜನಗಳು ಇದು ಸ್ಪಂದಿಸ್ತಾ ಇರೋ ರೀತಿ?
ಸರ್, ಕಲಬುರಗಿ ನನಗೇನು ಹೊಸದಲ್ಲ. ನಾನು ಹಿಂದೆ ಬಹಳಷ್ಟು ಸಲ ಪ್ರವಾಸಿಗನಾಗಿ ಬಂದಿದ್ದೇನೆ. ಇಲ್ಲಿಯ ಬಹಳಷ್ಟು ಜನರು ನನ್ನ ಕಾಲೇಜಲ್ಲಿ ಮಿತ್ರರು ಕೂಡ ಆಗಿದ್ದರು. ಸೊ ಹೀಗಾಗಿ ಕಲಬುರಗಿ ಬರೋದು ಒಂದು ವಿಶಿಷ್ಟ ಅಥವಾ ಹೊಸ ಅನುಭವ ಆಗಿರಲಿಲ್ಲ. ಆದರೆ ನೀವು ಹೇಳ್ದಂಗೆ ಈ ಮಾಹಿತಿ ಹಕ್ಕು ಕಾಯ್ದೆ ಜನಾನುರಾಗಿಯಾಗಿ ಕೋರ್ಟಲ್ಲಿ ಕಲಬುರಗಿ ಪೀಠಕ್ಕೆ ಕಲ್ಯಾಣ ಕರ್ನಾಟಕದ್ದು 7 ಡಿಸ್ಟ್ರಿಕ್ಟಿಂದು ಜನರು ಬರ್ತಾರೆ. ಸೊ ಯಾವುದೇ ಸರ್ಕಾರದ್ದು ಆಫೀಸ್ ಇರಲಿ, ಯಾವುದೇ ಕಾರ್ಪೊರೇಷನ್ ಇರಲಿ, ಈ 7 ಡಿಸ್ಟ್ರಿಕ್ಟಿಂದ ಇದ್ದಾಗ ಅದು ನಮ್ಮ ಪೀಠಕ್ಕೆ ವಿಚಾರಣೆಗೆ ಬರುತ್ತೆ.
ಓಕೆ.
ಸೊ ಆವಾಗ ಏನಾಗ್ತಿತ್ತಂದರೆ, ಕೆಲವು ಜನ ವಿಶಿಷ್ಟವಾಗಿ ಹಳ್ಳಿಗಳಿಂದ ಬರೋ ಜನ Kannada ಸ್ವಲ್ಪ ವೇರಿಯೇಷನ್ ಆಗೋದು, ಬಟ್ ಅದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಅಂದರೆ ಬಹಳ ಫಾಸ್ಟಾಗಿ ಮಾತಾಡೋರು.
ಓ I C.
So initially first ಒಂದು ತಿಂಗಳ ನಾನು I had to keep requesting, ನಮ್ ಸ್ವಲ್ಪ ನಿಧಾನ ಹೇಳಿ, ನನಗೆ ಬೇರೆ ಕೆಲಸ ಇಲ್ಲ, ಇದೇ ಕೆಲಸ ಮಾಡ್ತೀನಿ ಅಂತ ಹೇಳಿ.
ನಿಧಾನವಾಗಿ ಮಾತಾಡಿ.
ಸೊ ಈಗ ಅನುಭವ ಆಯಿತು, ಈಗ ಅವ್ರು ಮಾತಾಡಿದ್ದು I am able to pick up.
ಆಯ್ತು.
But most important is, ಇಲ್ಲೇ ಜನ ಹೇಗೆ ಹೊರಗಡೆಯಿಂದ ಬಹಳ ಟಫ್ ಆಗಿ ಕಾಣ್ತಾರೆ, ಮನಸ್ಸಿಂದ ಬಹಳ ಒಳ್ಳೆಯವರು, ಮತ್ತು ಕಾನೂನನ್ನು ಗೌರವಿಸ್ತಾರೆ.
ಹಾಂ, ಒಳ್ಳೆ.
ಯಾವುದೇ ಒಂದು ವಿಷಯದಲ್ಲಿ ಚರ್ಚೆ ಮಾಡಿ ಕಾನೂನು ಈ ಥರ ಇದೆ ಅಂದಾಗ ಗೌರವಿಸಿ ಪಾಲಿಸ್ತಾರೆ. ಅದು ಬಹಳ ಖುಷಿ ಕೊಡುತ್ತೆ. ಇದು ಮಾಡಿ
ಈ ಮಾಹಿತಿ ಹಕ್ಕು ಕಾಯ್ದೆ ಇದರ ಸಮಗ್ರವಾದಂಥ ಉದ್ದೇಶ ಮತ್ತು ಇದರ ವ್ಯಾಪ್ತಿ, ಇದರ ಮಹತ್ವ, ಇದರ ಪರಿಣಾಮ ಇವುಗಳನ್ನು ಕುರಿತಾಗಿ ಸ್ವಲ್ಪ ಸ್ಥೂಲವಾಗಿ ಒಂದಷ್ಟು ತಾವು ಹೇಳಿದರೆ ಚೆನ್ನಾಗಿರ್ತದೆ.
ಗಂಗಾ ನದಿ ಹರಿಯೋದು ಅಥವಾ ಬ್ರಹ್ಮಪುತ್ರ ನದಿ ಹರಿಯೋದು ಎಲ್ಲರೂ ನೋಡಿದ್ದಾರೆ. ಬ್ರಹ್ಮಪುತ್ರ ಅಂದ್ರೆ ವಿಶಾಲ ನದಿ.
ಅದೇ ಥರ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಬಹಳಷ್ಟು ಜನ ಸಾಮಾಜಿಕ ಪ್ರಜ್ಞೆ ಉಳ್ಳವರು ಇದ್ರ ಕೃಷಿಯಲ್ಲಿ ತೊಡ್ಕೊಂಡಿದ್ದಾರೆ. ಅದರಿಂದ ಸರ್ಕಾರದಲ್ಲಿ ಆಗ್ತಾ ಇರುವಂಥ ಏನಾದರೂ ಅವ್ಯವಹಾರ ಆಗಿದ್ರೆ, ಭ್ರಷ್ಟಾಚಾರಗಳಾಗಿದ್ರೆ ಅದನ್ನು ಹೊರಗೆಳೆದು ಅದರ ಬಗ್ಗೆ ರೆಕ್ಟಿಫಿಕೇಶನ್ ಆಗುವಂಥ ಕೆಲಸ ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಅದು ಎಲ್ಲ ಕಡೆ ಇಲ್ಲಿ ರಿಪೋರ್ಟ್ ಆಗಿದೆ. ಆದರೆ ಮಾಹಿತಿ ಹಕ್ಕು ಕಾಯ್ದೆಯ ಇನ್ನೊಂದು ಸ್ತರ ಇದೆ, ಅದು ಸರಸ್ವತಿ ನದಿ ತರ ಸೂಕ್ಷ್ಮವಾಗಿ ಹರಿತಾ ಇದೆ. ಅದರ ಬಗ್ಗೆ ಎಲ್ಲೂ ಮೀಡಿಯಾದಲ್ಲಿ ಅಷ್ಟು ಚರ್ಚೆ ಆಗಿಲ್ಲ, ಆದರೆ ಜನ ಸ್ವೀಕರಿಸಿದ್ದಾರೆ. ಅದು ಯಾವುದಂದ್ರೆ ತಮ್ಮ ವೈಯಕ್ತಿಕ ಸಮಸ್ಯೆ, ಸರ್ಕಾರದಿಂದ ತಮಗೇನಾದರೂ ತಮ್ಮ ಏನಾದರೂ ತಪ್ಪಾಗಿದ್ದಿದ್ರೆ, ತಮಗೇನಾದರೂ ಸರ್ಕಾರದಿಂದ ಸಮಸ್ಯೆ ಆಗಿದ್ರೆ ಆ ಸಮಸ್ಯೆಗೆ ಪರಿಹಾರವನ್ನ RTI ಮೂಲಕ ಕಂಡುಕೊಳ್ಳೋದು ಬಹಳಷ್ಟು ಜನ ಅರ್ಜಿ ಹಾಕಿ ಬರೋದು ನಾನು ನೋಡ್ತಾ ಇದ್ದೇನೆ. ಅದು ವಿಶಿಷ್ಟ, ಯಾಕಂದ್ರೆ ಅದರ ಬಗ್ಗೆ ಯಾವುದೇ ಪ್ರಚಾರ ಇಲ್ಲದೆ ಜನ ಈ ನೀವು ಹೇಳ್ದಂಗೆ ಈ ಕಾನೂನನ್ನು ಸ್ವೀಕರಿಸಿದ್ದಾರೆ, ಅದನ್ನ ಉಪಯೋಗಿಸ್ಕೊಂಡಿದ್ದಾರೆ. ರಿಮೋಟೆಸ್ಟ್ ಹಳ್ಳಿಗಳಲ್ಲಿ ಕೂಡ ಒಂದು ಗ್ರಾಮ ಪಂಚಾಯತಿಯವರು ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡದೇ ಇದ್ದಾಗ ಕೂಡ RTI ಮೂಲಕ ಇದನ್ನ ಮಾಡಿದ್ದಾರೆ.
ಆಯ್ತು, ಕೇಳ್ತಾ ಇದ್ದಾರೆ.
ಅಥವಾ ಒಂದು ಸರ್ಕಾರದ್ದು ಯಾವುದೋ ಒಂದು ಸ್ಕೀಮ್ ಸಿಗದೇ ಇದ್ದಾಗ ಕೂಡ RTI ಮೂಲಕ ಕನ್ಫರ್ಮೇಶನ್ ಪಡೆದಿದ್ದಾರೆ. ಸೊ ಈ ಜನಾನುರಾಗಿ ಆಗಿರುವಂಥ ಕಾಯ್ದೆ, ಅದರಿಂದ ಜನರಿಗೆ ಏನು ಅನುಕೂಲ ಆಗ್ತಾ ಇದೆ, ತಮಗೆ ಸರ್ಕಾರದಿಂದ ಸಿಗೋ ಸೌಲಭ್ಯಗಳಾಗ್ಲಿ, ಸರ್ಕಾರದಿಂದ ಅವ್ರಿಗೆ ಏನಾದರೂ ತೊಂದರೆ ಆಗಿದ್ದನ್ನು ನಿವಾರಣೆ ಮಾಡ್ಕೊಳ್ಳೋದ್ಲಿ ಈ ಕೆಲಸ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ, ಸಾಮುದಾಯಿಕ ನೆಲೆಯಲ್ಲೂ ಆಗ್ತಾ ಇದೆ.
ಅದು ವೈಯಕ್ತಿಕ ನೆಲೆಯಲ್ಲೂ ಆಗ್ತಾ ಇದೆ, ಸಾಮುದಾಯಿಕ ನೆಲೆಯಲ್ಲೂ, ಎರಡೂ ನೆಲೆಯಲ್ಲೂ ಆಗ್ತಾ ಇದೆ. ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ಕಾಯ್ದೆ ಅನ್ವಯ ಮಾಹಿತಿಯನ್ನು ಯಾಚಿಸುವಂಥ ಪ್ರಕ್ರಿಯೆ ಕುರಿತಾಗಿ ಸ್ವಲ್ಪ ತಾವು ಹೇಳಿದರೆ ಚೆನ್ನಾಗಿರ್ತದೆ. ಹೇಗೆಂತಂದರೆ, ಮಾಹಿತಿ ಯಾರಿಗೆ ಕೇಳಬೇಕು, ಯಾವ ರೀತಿಯಾಗಿ ಕೇಳಬೇಕು, ಅದಕ್ಕೆ ನಿರ್ದಿಷ್ಟವಾದಂಥ ಒಂದು ಫಾರ್ಮೆಟ್ ಇದೆಯೋ ಅಥವಾ ನಮೂನೆ ಇದೆಯೋ ಅಥವಾ ಫೀಸ್ ಎಷ್ಟಿದೆ, ಇವೆಲ್ಲ ಏನು ಪ್ರಾಕ್ಟಿಕಲ್ ಥಿಂಗ್ಸ್ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ತಾವು ಸ್ಥೂಲವಾಗಿ ಹೇಳ್ಬೇಕಂತ ನಾನು.
ಈಗ ಯಾರು ಮಾಹಿತಿ ಹಕ್ಕು ಇದರಲ್ಲಿ ಮಾಹಿತಿ ಪಡೆಯಬಹುದು? ಕಾನೂನಿನಲ್ಲಿ ಸ್ಪಷ್ಟವಾಗಿದೆ, ಯಾವುದೇ ವ್ಯಕ್ತಿಯಲ್ಲಿ ಡೆಫಿನೇಷನ್ ಅಂದ್ರೆ ಭಾರತೀಯ ನಾಗರಿಕ ಅಂತ ಸಾಮಾನ್ಯ ಅರ್ಥದಲ್ಲಿ ಯಾವುದೇ ವ್ಯಕ್ತಿ ಸರ್ಕಾರದಿಂದ ಮಾಹಿತಿ ಪಡಿಬಹುದು.
ಓಕೆ,
ಹೇಗೆ ಪಡಿಬೇಕು? ಇದಕ್ಕೆ ಯಾವುದೇ ನಿರ್ದಿಷ್ಟ ಫಾರ್ಮ್ ಆಗಲಿ ಫಿಲ್ ಮಾಡಿಕೊಡ್ಬೇಕು ಅಂಥದ್ದು ಏನಿಲ್ಲ.
ಫಾರ್ಮೆಟ್ ಇಲ್ಲ.
ಒಂದು ಸಿಂಪಲ್ ಪ್ಲೇನ್ ಪೇಪರ್ ಮೇಲೆ ತನ್ನ ಹೆಸರು, ತನ್ನ ಕಾಂಟ್ಯಾಕ್ಟ್ ಅಡ್ರೆಸ್ಸು, ಮತ್ತೆ ಯಾವ ಮಾಹಿತಿ ಯಾವ ಅಧಿಕಾರದಿಂದ ಬೇಕು, ಪ್ರಾಧಿಕಾರ ಅಂತೇವೆ, ಸಾರ್ವಜನಿಕ ಮಾಹಿತಿ ಪ್ರಾಧಿಕಾರ.
ಓಕೆ,
ಕಾನೂನಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅನ್ನ, ಪ್ರತಿಯೊಂದು ಇದನ್ನ ಸಾರ್ವಜನಿಕ ಪ್ರಾಧಿಕಾರ ಅಂತ ಮಾಡಿ ಅಲ್ಲಿ ಒಬ್ಬರು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಂತ ಇರ್ತಾರೆ, ಅವ್ರ ಮೇಲೆ ಮತ್ತೊಬ್ರು ಫಸ್ಟ್ ಅಪಲೇಟ್ ಅಥಾರಿಟಿ ಅಂತ ಇರ್ತಾರೆ, ಮೇಲ್ಮನವಿ ಅಧಿಕಾರಿ. ಸೊ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಒಂದು ಪ್ಲೇನ್ ಪೇಪರ್ ಅಲ್ಲಿ ಯಾವ ಮಾಹಿತಿ ಬೇಕು ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿ ಅದರ ಜೊತೆಗೆ 10 ರೂಪಾಯಿದು ಪೋಸ್ಟಲ್ ಆರ್ಡರ್ ಅನ್ನ ಜೋಡಿಸಿ ಅವ್ರಿಗೆ ಕೊಟ್ಟರೆ ಆಯಿತು. ಈಗ ಹೊಸ ಹೊಸ ಟೆಕ್ನಾಲಜಿ ಬಂದಿರೋದ್ರಿಂದ ಖುದ್ದಾಗಿ ಆಫೀಸಿಗೆ ಹೋಗಿ ಕೂಡ ಕೊಡಬೇಕಂತಿಲ್ಲ, ಆನ್ಲೈನ್ನಲ್ಲೂ ಕೂಡ ಅರ್ಜಿಯನ್ನು ಹಾಕಬೇಕು.
ಕೊಡಬೇಕಾಗಿಲ್ಲ, ಆನ್ಲೈನ್.
ಈಗ ಈ ಅರ್ಜಿ ಹಾಕಿದ್ದು 30 ದಿನದಲ್ಲಿ ಅವರಿಗೆ ಮಾಹಿತಿ ಅಥವಾ ಒಂದು ತೀರ್ಮಾನ ಸಿಗಬೇಕು. ಈಗ ಏನ್ ಬೇಕಾದ್ರೂ ಮಾಹಿತಿ ಕೇಳಬಹುದಾ? ಕಾನೂನಿನಲ್ಲಿ ಒಂದು ಚೌಕಟ್ಟಿದೆ, ಆ ಚೌಕಟ್ಟಿಗೆ ಒಳಪಟ್ಟ ಮಾಹಿತಿಗಳನ್ನು ಕೇಳಬಹುದು. ಕೆಲವು ಪರ್ಸನಲ್ ಮಾಹಿತಿಗಳಿರ್ತವೆ ಅಥವಾ ಕೆಲವು ದೇಶಕ್ಕೆ ಸಂಬಂಧಪಟ್ಟಂಥದ್ದು, ದೇಶದ ಸುರಕ್ಷತೆಗೆ, ರಕ್ಷಣೆಗೆ ಅಂತ ಕೆಲವು ಎಕ್ಸೆಪ್ಷನ್ಸ್ ಅನ್ನ ಡಿಫೈನ್ ಮಾಡಿದ್ದಾರೆ.
ರಕ್ಷಣೆಗೆ
ಅದು ಬಿಟ್ಟು ಉಳಿದಿದ್ದೆಲ್ಲ ಮಾಹಿತಿಯನ್ನ ಪಡಿಬಹುದು.
ಅದಕ್ಕೆ ಮಾಹಿತಿ ಹಕ್ಕು ಕಾಯ್ದೆಯಡಿ ನಾವು ಮಾಹಿತಿಯನ್ನು ಕೇಳುವಾಗ ಅದಕ್ಕೆ ಕಾರಣಗಳನ್ನು ಕೊಡಬೇಕಾದ ಅವಶ್ಯಕತೆ ಏನು? ಯಾವ ಕಾರಣಕ್ಕಾಗಿ ಮಾಹಿತಿ ಕೇಳ್ತಾ ಇದ್ದಾನೆ ನಾನು?
ಕಾರಣ ಕೊಡಬೇಕಂತಾನೆ ಇಲ್ಲ, ಆಯ್ತಾ?
ಇಲ್ಲ.
ಆದರೆ ಆಯೋಗದಲ್ಲಿ ವಿಚಾರಣೆಗೆ ಬಂದಾಗ ಕೆಲವು ಸಲ ನಾವು ಕಾರಣ ಕೇಳ್ತೇವೆ, ನೆಗೆಟಿವ್ ದೃಷ್ಟಿಯಿಂದಲ್ಲ, ಅಂದ್ರೆ ಅವ್ರಿಗೆ ಏನು ಮಾಹಿತಿ ಬೇಕು ಹುಡುಕಿ ಕೊಡ್ಲಿಕ್ಕೆ.
ಆಯ್ತು.
ಈಗ ನಿಮ್ಗೊಂದು ಎರಡು ಉದಾಹರಣೆ ಕೊಡ್ತೀನಿ. ಬೀದರ್ ಜಿಲ್ಲೆದ ಒಂದು ರಿಮೋಟ್ ವಿಲೇಜಲ್ಲಿ ಒಬ್ರು ವಯಸ್ಸಾದವರು ಒಂದು ಅರ್ಜಿ ಹಾಕಿದ್ರು, ಅಪೀಲ್ ನನ್ನ ಎದುರಿಗೆ ಬಂತು. ವಯಸ್ಸಾದವರು ಇಲ್ಲೇ ಟ್ರೆಡಿಷನಲ್ ಡ್ರೆಸ್, ಧೋತರ ಹಾಕಿ ಜುಬ್ಬ ಹಾಕೊಂಡು ಟೋಪಿ ಹಾಕೊಂಡು ಬಂದವರು. ಅವರು ಅರ್ಜಿ ನೋಡಿದಾಗ ಕೇಳಿದ ಮಾಹಿತಿ ನೋಡಿ ನನಗೆ ಆಶ್ಚರ್ಯ ಆಯಿತು. ಆ ಕಡೆ ಗ್ರಾಮ ಪಂಚಾಯತಿ PDO online ಇದ್ದಾರೆ, ಇವರು ಖುದ್ದಾಗಿ ಬಂದಿದ್ದಾರೆ. ಅವ್ರಿಗೆ ಕೇಳಿದೆ, ಅಜಾರ ನೀವು ಬರ್ದಿದ್ದು ಕರೆಕ್ಟ್ ಇದೇನಂತ. ಹೌದು ಅಂದರು. PDO ಅವರಿಗೆ ಓದಿ ಅಂತ ಹೇಳಿದೆ. ಅವ್ರು ಕೇಳಿದ ಮಾಹಿತಿ ಅಂದರೆ, ಈ ಗ್ರಾಮ ಠಾಣದಲ್ಲಿ, ಅವ್ರ ಗ್ರಾಮದ ಹೆಸರು ಹೇಳಿ, ಎಷ್ಟು ಹೆಣಗಳನ್ನು ಹೂಳಲಿಕ್ಕೆ ಅನುಮತಿ ನೀಡಿದ್ದೀರಿ, ಅದರ ಕಾಪಿ ಕೊಡಿ ಅಂತ.
ಹಾಂ ಹಾಂ,
ಸೊ PDO ಅವರು ಅಂದರು, ಸ್ಮಶಾನದಲ್ಲಿ ಅಂತಾರೆ ಸರ್. ಸ್ಮಶಾನ ಅಲ್ಲ, ನಾನು ಗ್ರಾಮ ಠಾಣಾ ಸೈಟಲ್ಲೇ ಕೇಳ್ತಾ ಇದ್ದೀನಿ.
ಸ್ಪೆಸಿಫಿಕ್ ಆಗಿದೆ.
ಹೌದು ಸರ್. ಆವಾಗ ನನ್ನ ಕ್ಯೂರಿಯಾಸಿಟಿ ಬಂತು. ಆವಾಗ ಕೇಳಿದೆ, ಅಜಾರ ಇದನ್ನ ಯಾಕೆ ಕೇಳ್ತಾ ಇದ್ದೀರಿ?
ಆ ಸಂದರ್ಭದಲ್ಲಿ.
ಆವಾಗ ಅವರು ಸ್ವಲ್ಪ ಮನಸ್ಸಿಲ್ದ ನೋವನ್ನು ಶಬ್ದದಲ್ಲಿ ಹೊರಗೆ ಹಾಕಿದ್ರು, ಅದನ್ನು ರಿಪೀಟ್ ಮಾಡ್ಲಿಕ್ಕೂ ಆಗೋದಿಲ್ಲ.
ಆಯ್ತು.
ಕೊನೆಗೆ ಏನಂದ್ರ, ನಾನು ಕಷ್ಟಪಟ್ಟು ದುಡ್ದು ಒಂದು ಸೈಟ್ ಮಾಡಿದೆ, ನಾನು ಕಷ್ಟಪಟ್ಟು ದುಡ್ಡು ಹಣದಲ್ಲಿ ಮನೆ ಕಟ್ಕೊಳ್ಬೇಕಂತ ಹೋದ್ರೆ ಈ PDO ನನಗೆ 2 ವರ್ಷದಿಂದ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕೊಡ್ತಾ ಇಲ್ಲ, ನನ್ನ ಮನೆಯಿಂದ 100 ಮೀಟರ್ ದೂರದಲ್ಲಿ 13 ಹೆಣ ಉಳಿದಾರೆ, ಅದಕ್ಕೆ ಹೆಂಗೆ ಪರ್ಮಿಷನ್ ಕೊಟ್ರಿ?
ಆಯ್ತು. ಹಾಂ ಹಾಂ,
ಅಂದ್ರೆ RTIಯನ್ನು ಈ ಥರ ಕೂಡ ಉಪಯೋಗಿಸ್ಬೋದು ಅಂತ.
ಓ ಆಯ್ತು ಆಯ್ತು.
ಆ ಸಮಯದಲ್ಲಿ ಪ್ರಶ್ನೆ ಕೇಳಬೇಕಾಗತ್ತೆ, ಯಾಕೆ ನಿಮ್ಗಿದು ಬೇಕು?
ಓ,
ಇಲ್ಲ ಒಂದ್ ಕಡೆ ಒಬ್ರು ಕೇಳಿದ್ರು ಸಪ್ಲಿಮೆಂಟ್ ಆಗಿ, ಕಾಂಪ್ಲಿಮೆಂಟ್ ಆಗಿ, not as an obstructive ಇದು.
ಸಪ್ಲಿಮೆಂಟ್ ಆಗಿ ಕೇಳಬೇಕಾಗ್ತದೆ, ಕಾಂಪ್ಲಿಮೆಂಟ್ ಆಗಿ ಸಪ್ಲಿಮೆಂಟ್ ಆಗಿ ಕೇಳಬೇಕು. ಯಾ ಯಾ,
ಆದ್ರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕೂಡ ಫ್ರೆಂಡ್ಲಿ ಆಗಿ ಕೇಳಿದ್ರೆ ಮಾಹಿತಿ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಮತ್ತೊಂದು ಉದಾಹರಣೆ ಕೊಡ್ತೀನಿ. ಒಬ್ರು ಅರ್ಜಿಯಲ್ಲಿ ಕೇಳಿದ್ದಾರೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಹತ್ರ, ಈ ಡೇಟಿಂದ ಈ ಡೇಟ್ ತನಕ ಯಾರ್ಯಾರು ಇಮ್ಯುನೈಸೇಷನ್ ತಗೊಂಡಿದ್ದಾರೆ ಎಲ್ಲ ಮಕ್ಕಳದ್ದು ಡೀಟೇಲ್ ಕೊಡಿ ಅಂತ.
ನಾವು it was a huge quantity.
Huge information.
ಇಷ್ಟು ಸಾವಿರ ಹಣ ಕಟ್ಟಿ ಅಂದರೂ ಕಷ್ಟ.
ಹೌದು,
ಸೊ ಅವ್ರಿಗೆ ಕೇಳಿದೆ ಯಾಕೆ ಬೇಕು ಅಂದಾಗ ಗೊತ್ತಾಯ್ತು ಅವ್ರದ್ದು ಕೌಟುಂಬಿಕ ಸಮಸ್ಯೆ, ಅವ್ರ ಮಗಳು ಹೆಂಡತಿ ಜೊತೆ ಇದ್ದಾಳೆ, ಇಮ್ಯುನೈಸೇಷನ್ ಆಗಿದ್ದೇನಿಲ್ಲ ಅಂತ ಗೊತ್ತಿಲ್ಲ, ಆ ಕನ್ಸರ್ನ್ನಲ್ಲಿ RTIನಲ್ಲಿ ಕೇಳಿದ್ದಾರೆ. ಈಗ ಆ ಒಂದು ಮಗುದ ಮಾಹಿತಿ ಕೇಳಲಿಕ್ಕೆ ಇಷ್ಟು ಅಗಾಧ ಮಾಹಿತಿ ಕೊಡಬೇಕಾ? ಅಂಥ ಸಬ್ಜೆಕ್ಟಲ್ಲಿ, ಅಂಥ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ನೀವು ಹೇಳ್ದಂಗೆ ಕಾಂಪ್ಲಿಮೆಂಟ್ರಿ ಆಗಿ ಈ ಪ್ರಶ್ನೆ ಕೇಳ್ತೇವೆ. ಆದರೆ ಕಾನೂನಿನಲ್ಲಿ
ಅವಕಾಶ ಇಲ್ಲ ಅದಕ್ಕೆ,
ನೀವು ಯಾಕ್ರಿ ನೀವು ಕಾರಣ ಕೊಡದೇ ಇದ್ರೆ ನಿಮ್ಗೆ ಕೊಡೋದಿಲ್ಲ ಅನ್ಲಿಕ್ಕೆ ಆಗೋದಿಲ್ಲ.
ಆ ಥರದ್ದಿಲ್ಲ. ಓಕೆ, ಈಗ ತಾವು ಈಗಾಗಲೇ ಹೇಳಿದ್ರಿ ಸಾರ್ವಜನಿಕ ಪ್ರಾಧಿಕಾರ ಅಂತ, public authority. What exactly public authority ಏನು ಅಂತಂದರೆ, ಮತ್ತು ಯಾವೆಲ್ಲ ಸಾರ್ವಜನಿಕ ಪ್ರಾಧಿಕಾರಗಳು ಆಗ್ತವೆ ಮತ್ತು ಯಾವೆಲ್ಲ ಸಾರ್ವಜನಿಕ ಪ್ರಾಧಿಕಾರಗಳು ಆಗೋದಿಲ್ಲ ಅದನ್ನು ಸ್ವಲ್ಪ ಸ್ಪಷ್ಟವಾಗಿ ತಿಳಿಸಿದರೆ ನಮ್ಮ ಮಾಹಿತಿ ಹಕ್ಕು ಬಳಸೋರಿಗೆ ಅನುಕೂಲ ಆಗ್ತದೆ.
ಹೌದು ಹೌದು. ಆ್ಯಕ್ಟಲ್ಲೇ ಸೆಕ್ಷನ್ 2H ಅಲ್ಲಿ ಬಹಳ ಕ್ಲಿಯರ್ ಆಗಿ ಡಿಫೈನ್ ಮಾಡಿದ್ದಾರೆ. ಸಾರ್ವಜನಿಕ ಪ್ರಾಧಿಕಾರ ಅಂದರೆ ಎ ಸಂಸ್ಥೆ which is formed by the act of parliament ಇಂದ ಮಾಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ Doordarshan ನಾವು ಕೂತಿದ್ದೀರಿ, it is formed by an act of parliament.
Yeah,
ಅಥವಾ ಕರ್ನಾಟಕ ಮಾಹಿತಿ ಆಯೋಗ, it is been formed by an act of state legislature. ಈ ಥರ ಸ್ಪೆಸಿಫಿಕ್ ಆ್ಯಕ್ಟಿಂದ ಆದಂಥ ಸರ್ಕಾರಿ ಸಂಸ್ಥೆಗಳು. ಎರಡನೇದಾಗಿ ನಾನು ಸ್ಪೆಸಿಫಿಕ್ ವರ್ಡ್ಸ್ ಹೋಗ್ತಾ ಇಲ್ಲ, ಬ್ರಾಡ್ ಪಿಕ್ಚರ್ ಕೊಡ್ತಾ ಇದ್ದೀನಿ. ಸರ್ಕಾರಿ ಏತರ, ಸರ್ಕಾರದ ಅಲ್ಲದಂಥದ್ದು, which is controlled by government. ಈಗ ದೇವಸ್ಥಾನಗಳಿವೆ, ದೇವಸ್ಥಾನಗಳು ಮುಜರಾಯಿ ಇಲಾಖೆಯಿಂದ ಕಂಟ್ರೋಲ್ ಮಾಡ್ತಾರೆ. They are not owned by the government, they are government is a trustee ಅಂಥವು ಬರುತ್ತೆ. ಮೂರನೇದಾಗಿ non government organisations, NGOs, which are substantially financed by government.
I see,
ದೊಡ್ಡ ಪ್ರಮಾಣದಲ್ಲಿ ಸರ್ಕಾರದಿಂದ ಅನುದಾನ ಪಡೆದಿರಬೇಕು ಅಥವಾ ಸೌಲಭ್ಯ ಪಡೆದಿರಬೇಕು, ಸಬ್ಸ್ಟ್ಯಾನ್ಷಿಯಲಿ ಫೈನಾನ್ಸ್ಡ್ ಅಂತ.
I see.
ಈಗ ಹೇಳಬೇಕಾದ್ರೆ ಬಹಳ ಈಸಿ ಆಗುತ್ತೆ, ಬಟ್ ಆ ಸಬ್ಸ್ಟ್ಯಾನ್ಷಿಯಲಿ ಫೈನಾನ್ಸ್ಡ್ is A ಬಹಳ ಡಿಬೇಟಬಲ್ ಪ್ರಶ್ನೆ ಆಗುತ್ತೆ.
ಅದರ ವ್ಯಾಖ್ಯೆ ಏನು ಅಂತಂದರೆ ಗೊತ್ತಾಗಿಲ್ಲ.
ವ್ಯಾಖ್ಯೆ ಹೌದು, ಅದು case to case will have to detail ಆಗಿ ನೋಡಿ. ಮತ್ತು ಅದರಲ್ಲೂ ಬಹಳಷ್ಟು ಪ್ರಕರಣಗಳು ಆಯೋಗ, ನಮ್ಮ ಕರ್ನಾಟಕ ಮಾಹಿತಿ ಆಯೋಗದಿಂದನೂ ಆದೇಶ ಆಗಿದ್ದಾವೆ, ಬೇರೆ ಬೇರೆ ರಾಜ್ಯದ ಆದೇಶ ಆಗಿದ್ದಾವೆ.
ಅಲ್ಲ, ಅಂಥ ಪ್ರಕರಣ ನೀವು ಡಿಸ್ಕ್ರಿಷನರಿ ಪವರ್ ಯೂಸ್ ಮಾಡ್ತೀರ? ಇದು ಹೌದು ಅಲ್ಲ ಅಂತ ಅನುಮಾನ ಬಂದಾಗ ಅಥವಾ ಏನಾದರೂ?
ಡಿಸ್ಕ್ರಿಷನ್ ಅಂತ we go by the records.
I see.
ಏನೇನು ರೆಕಾರ್ಡ್ ಇದೆ, ಸರ್ಕಾರದಿಂದ ಏನು ಕೊಟ್ಟಿದ್ದಾರೆ, ಜಮೀನು ಕೊಟ್ಟಿದ್ದಾರಾ, ಎಕ್ಸೆಂಪ್ಷನ್ ಕೊಟ್ಟಿದ್ದಾರಾ, will have to go by the records. But ಅಷ್ಟು ಆದರೂ ಕೂಡ ಬಹಳಷ್ಟು ಸಲ ಅದು ತಿರುಗಿ ಹೈಕೋರ್ಟ್ ಹೋಗಿ ಅಲ್ಲಿಂದ ಜುಡಿಷಿಯಲ್ ಪ್ರೊನೌನ್ಸ್ಮೆಂಟ್ ಆಗಿ ನಮಗೂ ಮಾರ್ಗದರ್ಶನ ಸಿಕ್ಕಿ. ಸೊ ಆ private institutions which are substantially financed is the only difficult ಇದು. ಅದು ಬಿಟ್ಟರೆ ಎಲ್ಲ ಸರ್ಕಾರಿ ಸಂಸ್ಥೆಗಳು, ಡಿಪಾರ್ಟ್ಮೆಂಟ್ಗಳು ಇದನ್ನು ಕೇಳಬಹುದು.
ಓಕೆ. ಮಾಹಿತಿ ಹಕ್ಕು ಕಾಯ್ದೆ ಹಿಡಿದು ಮಾಹಿತಿನ ಕೇಳ್ತಾರೆ, ಅರ್ಜಿ ಕೊಡ್ತಾರೆ. ಆದರೆ 30 ದಿವಸಗಳಲ್ಲಿ ಕೊಡಬೇಕಂತ ಇರ್ತದೆ PIO, public information officer. ಆ 30 ದಿವಸಗಳಲ್ಲಿ ಅಧಿಕಾರಿ ಕೊಡದೇ ಇದ್ದರೆ ಅವನು ಏನು ಮಾಡ್ಬೇಕು ಅರ್ಜಿದಾರ ಮುಂದೆ?
ಸೆಕ್ಷನ್ 7(1) 30 ದಿನದಲ್ಲಿ ಮಾಹಿತಿ ಕೊಡಿ, ಇಲ್ಲ ರಿಜೆಕ್ಟ್ ಮಾಡಿ.
ರಿಜೆಕ್ಟ್ ಮಾಡಬೇಕು.
ಕೇಳಿದ ಮಾಹಿತಿ ಎಲ್ಲ ಕೊಡಲೇಬೇಕಂತಿಲ್ಲ, ಯಾಕಂದ್ರೆ ಆಕ್ಟ್ ಸ್ಪೆಸಿಫಿಕಲಿ ಸೇಸ್ 6(1) ಈ ಕಾನೂನಿಗೆ ಒಳಪಟ್ಟು ಮಾಹಿತಿ ಪಡೆಯೋ ಹಕ್ಕಿದೆ ಅಂತ. ಸೊ ಎರಡನೇದಾಗಿ ಸೆಕ್ಷನ್ 7 ಸಬ್ಸೆಕ್ಷನ್ 2ನಲ್ಲಿ 30 ದಿನದಲ್ಲಿ ತೀರ್ಮಾನ ಕೊಡದೇ ಇದ್ರೆ it's A deemed rejection ಅಂತ ಆಗತ್ತೆ.
ವಹಿಸಿ
ಸೊ ತೀರ್ಮಾನ ಕೊಡಬೇಕು. ಯಾವ ತೀರ್ಮಾನ? ನೀವು ಕೇಳಿದ ಮಾಹಿತಿ ಪರ್ಸನಲ್ ಇದೆ, ಕೊಡ್ಲಿಕ್ಕೆ ಬರೋದಿಲ್ಲ, ಎಕ್ಸೆಂಪ್ಟೆಡ್, ಕಾರಣಗಳನ್ನು ಕೊಡಬೇಕು.
ಕಾರಣಗಳು ಕೊಡಬೇಕು.
ರಿಜೆಕ್ಟ್ ಮಾಡಿದ್ರೆ ಕಾರಣ ಕೊಡಬೇಕು.
ಕಾರಣಗಳು.
ಈಗ ನಾವು ಆಯೋಗದಿಂದ ಆದೇಶ ಮಾಡಿದರೂ ಕಾರಣಗಳನ್ನು ಕೊಡಬೇಕು. ಎರಡನೇದಾಗಿ, ಇಲ್ಲ ನೀವು ಕೇಳಿದ ಮಾಹಿತಿ ಇಷ್ಟು ಪುಟಗಳಿವೆ. ಇಲ್ಲಿ ಒಂದು ಸಣ್ಣ ಡಿಟೂರ್ ತಗೋತೀನಿ. ಮಾಹಿತಿ ಹಕ್ಕು ಕಾಯ್ದೆಯನ್ನ ಸೆಂಟ್ರಲ್ ಗೌರ್ಮೆಂಟಿಂದ ಮಾಡಿದರು.
ಹೌದು,
ಇದು ಎಂಟೈರ್ ಕಂಟ್ರಿಗೆ ಯೂನಿಫಾರ್ಮ್ ಆಗಿ ಅಪ್ಲೈ ಆಗುತ್ತೆ.
ಓಕೆ,
ಅದರ ಮೂಲಕ ಪ್ರತಿಯೊಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆ ರಾಜ್ಯದ್ದು ಮಾಹಿತಿ ನಿಯಮಗಳನ್ನು ಮಾಡ್ತಾರೆ. ಈಗ ನಮ್ಮದು Karnataka right to information rules ಅಂತಿದೆ.
ರೂಲ್ಸ್ ಇದೆ.
ಆ ರೂಲ್ಸಲ್ಲಿ ಏನೇನು ಹೇಗೆ ನಡ್ಸ್ಕೋಬೇಕು, ಕೇಸ್ ನಡೆಸಬೇಕು ಅಥವಾ ಅರ್ಜಿ ಹೆಂಗೆ ಹಾಕಬೇಕು ಎಲ್ಲ ಬರುತ್ತೆ. ಅದರಲ್ಲಿ ಮಾಹಿತಿ ಕೇಳಿದಾಗ ಬಹಳಷ್ಟು ಪುಟಗಳಿದ್ದಾಗ ಎಷ್ಟು ಅಮೌಂಟ್ ಚಾರ್ಜ್ ಮಾಡಬೇಕು, ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ಅರ್ಜಿದಾರರಿಂದ ಎಷ್ಟು ಹಣ ಪಡಿಬೇಕು, ಶುಲ್ಕ ಪಡಿಬೇಕು ಅಂತಲೂ ಡೆಫಿನೇಷನ್ ಇದೆ. ಸೊ 30 ದಿನದಲ್ಲಿ ಅದು ಬರ್ಕೊಡ್ಬೇಕು, ನೀವು ಕೇಳಿದ ಮಾಹಿತಿ ಇಷ್ಟ ಆಗತ್ತೆ, ಇಷ್ಟು ಅಮೌಂಟನ್ನು ಕಟ್ಟಿ. ಅಥವಾ ಕೇಳಿದ ಮಾಹಿತಿ ಪರ್ಸನಲ್ ಇದೆ, ಕೊಡ್ಲಿಕ್ಕೆ ಬರೋದಿಲ್ಲ. ಈ ಥರ ಒಂದು ತೀರ್ಮಾನ 30 ದಿನದಲ್ಲಿ ಕೊಡದೇ ಇದ್ದಲ್ಲಿ ಡೀಮ್ಡ್ ರಿಜೆಕ್ಷನ್ ಆಗುತ್ತೆ. ಮತ್ತೆ he is liable for punishment under section 20.
ಆಯ್ತು.
ಮತ್ತೆ ಅದ್ರ ಮೇಲೆ ದಂಡನೂ ಆಗ್ಬೋದು, ಶಿಸ್ತು ಕ್ರಮನೂ ಇದು ಮಾಡ್ಬೋದು.
ಅದೇ ಈಗ ಸ್ಟೇಟ್ ಪಬ್ಲಿಕ್ ಅಥಾರಿಟೀಸು ಮತ್ತು ಸೆಂಟ್ರಲ್ ಪಬ್ಲಿಕ್ ಅಥಾರಿಟೀಸು, ಎರಡು ಪಬ್ಲಿಕ್ ಅಥಾರಿಟೀಸ್ ಬಗ್ಗೆ ಕೇಳ್ಬೋದಾ ಇದರಲ್ಲಿ?
ಹೌದು, Working arrangement, broad working arrangement. ಪ್ರತಿಯೊಂದು ರಾಜ್ಯದಲ್ಲಿ ರಾಜ್ಯ ಮಾಹಿತಿ ಆಯೋಗ ಇದೆ. ಅಲ್ಲಿ ಅಪ್ ಟು ಮ್ಯಾಕ್ಸಿಮಮ್ ಆಫ್ 11 commissioners ಇರ್ತಾರೆ.
ಓಕೆ,
ಒಬ್ಬರು ಚೀಫ್ ಕಮಿಷನರ್ ಅಂತ ಮಾಡ್ತಾರೆ, and he is the first amongst equal, ಎಲ್ಲರೂ ಸೇಮ್ ಆಗಿ. ಬಟ್ ಪ್ರತಿಯೊಂದು ಪೀಠದ ಅಧಿಕಾರ ಸೇಮ್ ಇರುತ್ತೆ. ಸೊ 11 ಪೀಠಗಳು ಇರ್ತವೆ. ಕೆಲವು ರಾಜ್ಯಗಳು, ಸಣ್ಣ ರಾಜ್ಯಗಳು ಕಡಿಮೆ ಇಟ್ಕೊಂಡಿದ್ದಾವೆ, ನಮ್ಗೆ 3 ಸಾಕು, 5 ಸಾಕು, ಈ ಥರ. ಎರಡನೇದಾಗಿ, ಈ ಮಾಹಿತಿ ಆಯೋಗ ಕೇಸ್ ನಡೆಸಬೇಕಾದ್ರೆ ನಿಮ್ಮ ಪ್ರಶ್ನೆಯಲ್ಲಿ can you repeat your question?
No, can you central public authorities ಮತ್ತು ಸ್ಟೇಟ್ ಪಬ್ಲಿಕ್ ಅಥಾರಿಟೀಸ್?
ಬಂತ, ಹೌದು, ಜುರಿಸ್ಡಿಕ್ಷನ್ ಪ್ರಶ್ನೆ ಬರುತ್ತೆ. ಎಲ್ಲ ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ರಾಜ್ಯ ಸರ್ಕಾರದ ಸಂಸ್ಥೆಗಳು, ಡಿಪಾರ್ಟ್ಮೆಂಟ್ಗಳು ಕರ್ನಾಟಕ ಮಾಹಿತಿ ಆಯೋಗದಡಿ ಬರ್ತವೆ.
ಹೌದು.
ಸೆಂಟ್ರಲ್ ಗವರ್ಮೆಂಟ್ ಇಂದು ಎಲ್ಲ ಸೆಂಟ್ರಲ್ ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಅಂತ ದೆಹಲಿಯಲ್ಲಿ ಮಾಡಿದ್ದಾರೆ. ಸೊ ಕೇಸಸ್ ಎಲ್ಲ ಆಮೇಲೆ ಅಲ್ಲಿ ಹೋಗುತ್ತೆ ಅವರಿಗೆ.
ಅದು ರಾಜ್ಯ ಮಟ್ಟದಲ್ಲಿ ಆ ಥರದ ವ್ಯವಸ್ಥೆ ಇಲ್ಲ.
ಇಲ್ಲ, ಇಲ್ಲ, ಆಯ್ತಾ.
ಆಯೋಗಗಳಲ್ಲಿ ಸೆಂಟ್ರಲ್ ಕಮಿಷನ್ ಇಲ್ಲ.
ಆದರೆ ಈಗ ಫಾರ್ ಎಕ್ಸಾಂಪಲ್ ಸೆಂಟ್ರಲ್ ಯೂನಿವರ್ಸಿಟಿ ಇದೆ ಇಲ್ಲಿ ಕಲಬುರಗಿಯಲ್ಲಿ, it's a central act, central institution.
ಓಕೆ. ಹೌದು.
ಅಥವಾ ನ್ಯಾಷನಲ್ ಹೈವೇಸ್ ಅಥಾರಿಟಿನಲ್ಲಿ ಕೆಲವು ಓವರ್ಲ್ಯಾಪಿಂಗ್ ಇದೆ, ಆ ಕೇಸ್ಗಳನ್ನು ನಾವು ತಗೋತೀವಿ. ಯಾಕಂದ್ರೆ there is no act saying that these two are bifurcated. So ಜನರಿಗೆ ಅನುಕೂಲ ಆಗುವಂಗೆ, ಈಗ ಸೆಂಟ್ರಲ್ ಯೂನಿವರ್ಸಿಟಿ ಒಬ್ಬ ಸ್ಟೂಡೆಂಟು CIC ಹೋಗ್ಬೇಕಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಆವಾಗ ನಮ್ಮ ಹತ್ರ ಬಂದರೆ we take up the case and ಇದು ಮಾಡಿಕೊಡ್ತೇವೆ, ಪರಿಹಾರ ಮಾಡ್ತೇವೆ.
ಸೊ ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಕೊಡದೇ ಇದ್ದಾಗ ಅಥವಾ ಆ ಕೊಟ್ಟಂಥ ಮಾಹಿತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೇ ಇದ್ದಾಗ ಅವರು ಎರಡನೇ ಫಸ್ಟ್ ಪಬ್ಲಿಕ್ ಅಪೆಲೇಟ್ ಅಥಾರಿಟಿ ಅಂತ ತಾವೇನು ಕರಿತೀವಿ, ಮೊದಲನೇ ಮೇಲ್ಮನವಿ ಪ್ರಾಧಿಕಾರ, ಅದು ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಯಾರಾಗಿರ್ತಾರೆ ಮತ್ತು ಅವರಿಗೆ ಯಾವ ರೀತಿಯಾಗಿ ಎಷ್ಟು ದಿವಸದಲ್ಲಿ ಅವರಿಗೆ ನಾವು ಮೇಲ್ಮನವಿಯನ್ನು ಸಲ್ಲಿಸಬೇಕು?
ಇದೆ, ಹೌದು, ಪ್ರಥಮ ಮೇಲ್ಮನವಿ ಅಧಿಕಾರಿ. ಹೌದು, ಸರಿ. ಪ್ರಥಮ ಮೇಲ್ಮನವಿ ಅಧಿಕಾರಿ is an officer senior in rank to ಸಾರ್ವಜನಿಕ ಮಾಹಿತಿ ಅಧಿಕಾರಿ.
ಆಯ್ತು,
ಈಗ ಸಪೋಸಿಂಗ್ ತಹಶೀಲ್ದಾರ್ is a ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಂತಂದ್ರೆ ಅವರ immediate senior assistant commissioner will be the first appellate authority. ಈಗ ಸರ್ಕಾರದಿಂದ ಪ್ರತಿ ಡಿಪಾರ್ಟ್ಮೆಂಟಲ್ಲಿ, ಪ್ರತಿಯೊಂದು ಸಂಸ್ಥೆಯಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರಿರಬೇಕು, ಫಸ್ಟ್ ಅಪೆಲೇಟ್ ಅಥಾರಿಟಿ ಯಾರಿರಬೇಕು ಅಂತ ಸರ್ಕ್ಯುಲರ್ ಮಾಡಿರ್ತಾರೆ.
ಮೊದಲೇ ಮಾಡಿಬಿಟ್ಟು.
ಮತ್ತೆ ಎಲ್ಲ ಆಫೀಸರ್ಸ್ಗಳಲ್ಲಿ ಅದನ್ನು ಡಿಸ್ಪ್ಲೇ ಮಾಡಬೇಕು ಅಂತ ಇರುತ್ತೆ.
ಆಯ್ತು.
ಈಗ ನೀವು ನಮ್ಮ ಕಲಬುರಗಿ ಪೀಠಕ್ಕೆ ಬಂದರೆ ಸ್ಟಾರ್ಟಿಂಗಲ್ಲಿ ಪೀಠದ ಬೋರ್ಡ್ ಕಾಣುತ್ತೆ, ನೆಕ್ಸ್ಟ್ ಕಾಣೋದು ನಮ್ಮ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರು, ಪ್ರಥಮ ಮೇಲ್ಮನವಿ ಅಧಿಕಾರಿ ಯಾರು, ಅವ್ರ ಕಾಂಟ್ಯಾಕ್ಟ್ ನಂಬರು, ಅವ್ರ ಇದು.
Commission is also not exempted from RTI Act.
Not exempted, even we are. ಹೌದೌದು, we are exempted. In fact ನಮ್ದು ಬಹಳಷ್ಟು ಮಾಹಿತಿ ಕೇಳ್ತಾರೆ, ಪರ್ಸನಲ್ ಮಾಹಿತಿ ಇದ್ರು ನಾವು ಕೆಲವು ಸಲ ಕೊಡಿ ಅಂತೀವಿ. So we are not exempted. So ಹೀಗಾಗಿ ಪ್ರಥಮ ಮೇಲ್ಮನವಿ ಅಧಿಕಾರಿ ಯಾರು ಅಂತ ಸರ್ಕಾರದಿಂದ ಸರ್ಕ್ಯುಲರೇ ಇರುತ್ತೆ, ಪ್ರತಿಯೊಂದು ಆಫೀಸಲ್ಲಿ ಹಾಕಬೇಕಂತಿದೆ. ಸ್ವಲ್ಪ ಇಂಪ್ಲಿಮೆಂಟೇಷನ್ ಇನ್ನೂ ರೋಬಸ್ಟ್ ಆಗಿ ಆಗಬೇಕು, ಬಹಳಷ್ಟು ಕಡೆ ಇರೋದಿಲ್ಲ. ಮತ್ತೆ ಒಂದೊಂದು ಕಾರ್ಪೊರೇಷನ್ನಲ್ಲಿ ಒಬ್ಬರಿಗಿಂತ ಹೆಚ್ಚು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇರ್ತಾರೆ. ಈಗ ಸಪೋಸ್ ಕಲಬುರಗಿ ಮಹಾನಗರ ಪಾಲಿಕೆನೇ ತಗೊಳ್ಳಿ, ಅಲ್ಲಿ ಬರೀ ಒಬ್ಬರು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಆಗೋದಿಲ್ಲ, ಬಹಳಷ್ಟು ಜನ ಇರ್ತಾರೆ.
ಇರಲ್ಲ, ಹೌದು, ಭಾಳ ಜನ ಇರ್ತಾರೆ.
ಗುಲ್ಬರ್ಗ ಯೂನಿವರ್ಸಿಟಿ ತಗೊಳ್ಳಿ, ಈ ಥರ ಆಗುತ್ತೆ. ಅರ್ಜಿ ಹಾಕಿದ 30 ದಿನದಲ್ಲಿ ಮಾಹಿತಿ ಸಿಗದೇ ಇದ್ರೆ ಅಥವಾ ಸರಿಯಾಗಿ ಮಾಹಿತಿ ಸಿಗದೇ ಇದ್ರೆ ಅಥವಾ ಅದರ ಬಗ್ಗೆ ಗ್ರೀವನ್ಸ್ ಇದ್ರೆ ನೆಕ್ಸ್ಟ್ ಫಸ್ಟ್ ಅಪಲೇಟ್ ಅಥಾರಿಟಿಗೆ ಅರ್ಜಿಯನ್ನು ಹಾಕ್ಬೋದು. ಫಸ್ಟ್ ಅಪಲೇಟ್ ಅಥಾರಿಟಿಯಲ್ಲಿ 30 ದಿನದಲ್ಲಿ ಅಥವಾ 45 ದಿನದಲ್ಲಿ ಅವರು ಅದನ್ನು ತೀರ್ಮಾನ ಮಾಡಬೇಕು ಅಂತಿದೆ.
ಮಾಡಬೇಕು.
ಆ 45 ದಿನದಲ್ಲಿ ಅವ್ರು ಮಾಡದೇ ಇದ್ರೆ ಅಥವಾ ಮಾಡಿದ್ದು ಅವ್ರಿಗೆ ಸರಿ ಅನಿಸದೇ ಇದ್ರೆ, ಆವಾಗ ನೆಕ್ಸ್ಟ್ ಅಪೀಲ್ ಅವರು ಮಾಹಿತಿ ಆಯೋಗಕ್ಕೆ ಬರ್ತಾರೆ, ರಾಜ್ಯ ಮಾಹಿತಿ ಆಯೋಗಕ್ಕೆ ಅರ್ಜಿಯನ್ನು ಹಾಕ್ತಾರೆ.
ಅದಕ್ಕೆ ನೀವು ಸೆಕೆಂಡ್ ಅಪೆಲೇಟ್ ಅಥಾರಿಟಿ ಅಂತೀರೋ, commission itself is the second appellate authority.
ಸೆಕೆಂಡ್ ಅಪೀಲ್ ಅಂತ, ಹೌದು, ಸೆಕೆಂಡ್ ಅಪೀಲ್ ಅಂತ, second Appellate ಅಂತ.
ಅದು ಕಂಪ್ಲೇಂಟು ಅಂತಾರೆ ಕೆಲವು ಜನ, ಕರೆಕ್ಟ್ ಅದು?
ಇದರಲ್ಲಿ ಎರಡು ಒಂದು, ಒಬ್ಬ ಅರ್ಜಿದಾರ ಮಾಹಿತಿ ಕೇಳಿರ್ತಾನೆ ಅಂಡರ್ ಸೆಕ್ಷನ್ 6(1).
ಓಕೆ
ಮಾಹಿತಿ ಸರಿಯಾಗಿ ಸಿಗ್ಲಿಲ್ಲ ಅಂತ ಆದರೆ then first appeal ಹಾಕ್ತಾನೆ 19(1). Then ನಮ್ಮ ಹತ್ರ ಅಪೀಲ್ ಬರ್ತಾನೆ ಅಂಡರ್ 19(3), ಸೆಕ್ಷನ್ 19(3). ಇದು ಅಪೀಲ್ ಪ್ರೊಸೆಸ್. ಇದು ಅಪೀಲಲ್ಲಿ ಮಾಹಿತಿ ಕೊಡಿ ಅಂತಾನೆ ಕೇಳ್ತಾರೆ, ಪ್ಲಸ್ ದಂಡ ಹಾಕ್ಬೋದು, ಪರಿಹಾರ ಕೊಡಿಸ್ಬೋದು, ಇವೆಲ್ಲ ಇರುತ್ತೆ, ಪೆನಲ್ ಆಕ್ಷನ್ ಇರುತ್ತೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಸಪೋಸ್ ಅವರಿಗೆ ಅಧಿಕಾರಿಗಳ ವರ್ತನೆಯಿಂದಾಗ್ಲಿ ಯಾವುದೇ ಒಂದು ಕಾರಣದಿಂದ ಸಿಟ್ಟು ಬಂದಿರುತ್ತೆ, ನನಗೆ ಮಾಹಿತಿ ಬೇಡ, ಬಟ್ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗಬೇಕು ಅಂತ ಹೇಳಿ ಕಂಪ್ಲೇಂಟ್ ಅಲ್ಲಿ ಬರ್ತಾರೆ.
ಓಕೆ
ಅದು ಸೆಕ್ಷನ್ 18 ನಲ್ಲಿ ಬರ್ತಾರೆ. ಆವಾಗ 6(1 ಇಂದ ಅವರು ಡೈರೆಕ್ಟು ಬರ್ಬೋದು. So there are two different routes. ಒಂದು appeal process 6(1), 19(1), 19(3). Second is 6(1 ಇಂದ either 19(1), then come to 18, ಅಥವಾ ಡೈರೆಕ್ಟ್ಲಿ 18(1ಗೆ ಕಂಪ್ಲೇಂಟು. ಕಂಪ್ಲೇಂಟಲ್ಲಿ have to only enquire is the officer at fault and penalise him.
I see.
ಮಾಹಿತಿ ಕೊಡಿ ಅನ್ಲಿಕ್ಕೆ ಬರೋದಿಲ್ಲ.
ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಏನಿರ್ತದೆ, ಅಧಿಕಾರಿಗಳು ಅವರು ವಿಚಾರಣೆ ನಡೆಸಲಿಲ್ಲ ಅಂತ ಇಟ್ಕೊಳ್ಳಿ, it frustrates the applicant. ಅವರು ವಿಚಾರಣೆ ಉದ್ದೇಶಪೂರ್ವವಾಗಿ ನಡೆಸಲಿಲ್ಲ ಅಂತಂದ್ರೆ it is still a frustrating one. ಅಂಥ ಸಂದರ್ಭದಲ್ಲಿ ಅಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ನಿಮ್ಮ ಕಾಯ್ದೆಯಲ್ಲಿ ಏನಾದರೂ ಪ್ರಾವಿಷನ್ಸ್ ಇದೆಯಾ?
ನಿಮ್ಮ ಪ್ರಶ್ನೆಗೆ ಡೈರೆಕ್ಟ್ ಉತ್ತರ ಸದ್ಯಕ್ಕೆ ಇಲ್ಲ.
ಇಲ್ಲ ಅಂತ
ರೀಸೆಂಟಾಗಿ ಆದ ಹೋದ 2 ವರ್ಷದಲ್ಲಿ ಪ್ರತಿ ಸಲ ಮಾಹಿತಿ ಆಯೋಗಗಳ ಕಾನ್ಫರೆನ್ಸ್ ಆದಾಗ, ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಆದಾಗ ನಾವು ರಿಸೊಲ್ಯೂಷನ್ ಮಾಡಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೆಲವು ಅಮೆಂಡ್ಮೆಂಟ್ಸ್ಗಳನ್ನು ಸಜೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒನ್ ಆಫ್ the point ಇದು, ಈ ಪ್ರಥಮ ಮೇಲ್ಮನವಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದರೆ ಜನರಿಗೆ ಬಹಳಷ್ಟು ತೊಂದರೆಗಳು ತಪ್ತವೆ.
ಅಲ್ಲ. Why am particular asking is, ನನ್ನ ಅನುಭವದಲ್ಲಿ if the first appellate authority is an IAS or IPS officer, they hardly conduct an enquiry.
ಇಲ್ಲ ಮತ್ತೆ ಅವರು ಹೌದು,
ಅದು ಭಾಳ ತ್ರಾಸದಾಯಕ ಆಗಿದೆ ನಮ್ಮ ಅರ್ಜಿದಾರರಿಗೆ. ಅದಕ್ಕೋಸ್ಕರ ನಾನು ಅದನ್ನು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದ್ದೀನಿ.
I fully agree with you on this. Unfortunately ಏನಾಗ್ಬಿಟ್ಟಿದೆ ಅಂದರೆ, all India level service officers ಯಾರು ಇರ್ತಾರೆ, they are by intelligence, they are the cream of the society. By training they are trained to be efficient administrators. ಅವರು RTIಯನ್ನು ಹ್ಯಾಂಡಲ್ ಮಾಡಿದರೆ ಬಹಳಷ್ಟು ಬೇಗ ಇದಾಗುತ್ತೆ. ಅನ್ಫಾರ್ಚುನೇಟ್ಲಿ ಇದನ್ನು ಕೆಳಗಡೆ ತಳ್ತಾ ತಳ್ತಾ ಬಂದು ಫಸ್ಟ್ ಅಪಿಲೇಟ್ ನೀವು ಹೇಳ್ದಂಗೆ ಭಾಳಷ್ಟು ಕಡೆ ನಡೆಯೋದಿಲ್ಲ.
ಅದೇ ಅಲ್ಲ, ಹೌದು,
ನಡೆದ್ರೂ ಬರೀ ಆದೇಶ ಕೊಡ್ರಿ, ಮಾಹಿತಿ ಕೊಡಿ ಅಂತ ಆದೇಶ ಮಾಡಿ.
ಅಷ್ಟೇ ಹೇಳ್ತಾ ಇರುತ್ತೆ. ಹ್ಞೂ
ಇದಕ್ಕೆ ಮೂಲ ಸಮಸ್ಯೆ ಏನಂದ್ರೆ, ಸರ್ಕಾರಿ ಅಧಿಕಾರಿಗಳು ಈ ಪ್ರಚಾರದ ಅಬ್ಬರದಲ್ಲಿ ಭ್ರಷ್ಟಾಚಾರ, RTI ಆ್ಯಕ್ಟಲ್ಲಿ ಕಾರ್ಯಕರ್ತರು ಅಂತ ಶಬ್ದ ಇಲ್ಲ, ಆಕ್ಟಿವಿಸ್ಟ್ ಅಂತ ಶಬ್ದ ಇಲ್ಲ, ಬಳಕೆದಾರರು, ಅರ್ಜಿದಾರರು.
ಅಪ್ಲಿಕೆಂಟ್ ಅರ್ಜಿದ
ಆದರೆ ಈ ಏನಾಗುತ್ತೆ, ಕೆಲವು ಸಲ ಬಹಳ ದೊಡ್ಡ ಸೌಂಡ್ ಆಗುತ್ತೆ, ಅಧಿಕಾರಿಗಳು ಹೆದರ್ಕೋತಾರೆ. ಹೀಗಾಗಿ RTI ಸುದ್ದಿಗೆ ಹೋಗೋದಿಲ್ಲ, ಅದಕ್ಕೆ ತಲೆನೋವೇ ಬೇಡ ಅಂತ. But you can't wish away. ಅದೇ ಅವರು RTIನ ಸ್ಟಡಿ ಮಾಡಿದಾಗ ಭಾಳಷ್ಟು ಸಲ ನನ್ನ ಇಂಟ್ರಾಕ್ಷನ್ನಲ್ಲಿ ಅಧಿಕಾರಿಗಳ ಜೊತೆಗೆ ಎಂಡ್ ಆಫ್ it ದೇಶ ಇಷ್ಟು ಸಿಂಪಲ್ ಇದನ್ನು, because act is very simple. ಎಷ್ಟು ಒಂದು ನಿರಕ್ಷರಸ್ಥ ಅರ್ಜಿದಾರ ಕೂಡ can follow it.
ಆಯ್ತು.
ಯಾವುದೇ ಅಧಿಕಾರಿ ಕೂಡ ಬಹಳ ಈಸಿಯಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡಬಹುದು. ಆದರೆ ಆ ಒಂದು ಮಾನಸಿಕ ಇದರಿಂದ ಫಸ್ಟ್ ಅಪೀಲ್ ಆಗ್ತಾ ಇಲ್ಲ. ಅದನ್ನು ಅವ್ರು ಕಾನೂನು ಸ್ಟಡಿ ಮಾಡಿದರೆ ಇದರಿಂದ ಅರ್ಜಿದಾರರಿಗೂ ಬಹಳ ಅನುಕೂಲ ಆಗುತ್ತೆ, ಅವ್ರಿಗೆ ಮಾಹಿತಿನೂ ಬೇಗ ಸಿಗುತ್ತೆ, ಆಯೋಗದ ಮೇಲೆ ಒತ್ತಡ ಕೂಡ ಕಡಿಮೆ ಆಗುತ್ತೆ.
ಈಗ ಅವನು ಸೆನ್ಸಿಟೈಸ್ ಮಾಡಿದರೆ ಕೆಲಸ ಆಗ್ತದೋ ಅಥವಾ ಕಾನೂನು ರೀತಿಯಿಂದ ಏನಾದರೂ ಶಿಸ್ತಿನ ಕ್ರಮದ ಹೆದರಿಕೆ ಇದ್ದರೆ ಅವ್ರು ಮಾಡ್ಬೋದಾ ಅಂತ ಅನ್ನೋದು ಅದು ಕೂಡ ಚರ್ಚಾಸ್ಪದ ಅಂತ ಅನ್ಸುತ್ತೆ ಅದು.
ಸರಿ, ಏನಾಗುತ್ತೆ, ಯಾವುದೇ ವಿಷಯದಲ್ಲಿ ಎರಡೂ ಬೇಕು, ಕ್ಯಾರೆಟು ಇರಬೇಕು, ಸ್ಟಿಕ್ಕು ಇರಬೇಕು. ನನ್ನ ಅನುಭವದಲ್ಲಿ ಈಗ ಅದನ್ನು ಪರ್ಟಿಕ್ಯುಲರ್ಲಿ ನಾನು ಕಲಬುರಗಿ ಬಂದ ನಂತರ I have been interacting with officers, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಚರ್ಚೆಗೆ ಹೋಗಿ ಕೂತ್ಕೋತೀನಿ, ಅದನ್ನು ಹರಟೆ ಅಂತ ಕರಿತೇನೆ. I always found Ki response is positive. ಅದಾದಮೇಲೆ ಕೋರ್ಟ್ ಕೇಸಸ್ಸು ಅಟೆಂಡ್ ಆಗ್ತಾರೆ, ಮುಂಚೆ ಆಗ್ತಿರ್ಲಿಲ್ಲ, ಈಗ ಅಟೆಂಡ್ ಆಗ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ, ಓ ಇದು ಮಾಡಬಹುದು, ಬೇರೆ ಕೇಸಲ್ಲಿ ಏನಾಗಿದೆ.
ಅಚ್ಚಾ
ಸೊ ಹೀಗಾಗಿ that dialogue, trying to encourage them has a positive effect. But ಹಾಗಂತ ಹೇಳಿ an information commissioner cannot become only a tuition master. The officers has to study the act.
ಅಚ್ಚಾ,
ಆವಾಗ ಸ್ವಲ್ಪ ಕಾನೂನಿನ ಭಯನೂ ಸ್ವಲ್ಪ ಇರಬೇಕು, ಪೀನಲ್ ಆಕ್ಷನ್ದು ಭಯ ಇರಬೇಕು. ಸೊ ಎರಡು ಬ್ಯಾಲೆನ್ಸ್ ಆದರೆ it will be beneficial.
ಎರಡು balance. ಅದೇ ಕರ್ನಾಟಕ ಮಾಹಿತಿ ಆಯೋಗ ಅಂತೇನಿದೆ ಸ್ಟೇಟ್ ಲೆವೆಲ್ನಲ್ಲಿ, ಅದರ ಉದ್ದೇಶಗಳು ಮತ್ತು ಅದರ ಕರ್ತವ್ಯಗಳು, ಅದರ ಜವಾಬ್ದಾರಿಗಳು, ಅದರ ವ್ಯಾಪ್ತಿ, ಇದನ್ನು ಕುರಿತು ಸ್ವಲ್ಪ ಸ್ಥೂಲವಾಗಿ ನಾವು ಹೇಳಬೇಕು.
ವ್ಯಾಪ್ತಿ ಅಂದರೆ ಇಡೀ ಕರ್ನಾಟಕ ರಾಜ್ಯದ್ದು, ಎಲ್ಲ ರಾಜ್ಯ ಸರ್ಕಾರದ್ದು, ಯಾವ್ಯಾವ್ದು ಕಾರ್ಪೊರೇಷನ್ಸ್ ಎಲ್ಲ.
ಕರ್ನಾಟಕ ರಾಜ್ಯ ವ್ಯಾಪ್ತಿ ಎಕ್ಸೆಪ್ಟ್ ಬೆಂಚಸ್ ಅಂದರೆ ಜೂರಿಸ್ಡಿಕ್ಷನ್ ಅದು ಆಯಾ ಬೆಂಚಿಂದ
ಈಗ ಏನು ಮಾಡಿದ್ದೇವೆ ಅಂದರೆ, ಆಯೋಗದಲ್ಲಿ ಮುಂಚೆ ಎಲ್ಲ 11 ಜನ ಕಮಿಷನರ್ಸ್ ಬೆಂಗಳೂರಲ್ಲೇ ಇರ್ತಿದ್ರು. ಆಮೇಲೆ over a period of time ಒಂದು ಬೆಳಗಾವಿ ಬೆಂಚ್ ಅಂತ ಮಾಡಿದ್ರು. ಒಬ್ಬ ಕಮಿಷನರ್ ಬೆಳಗಾವಿಯಲ್ಲಿ ಇರ್ತಾರೆ, ಅವರಿಗೆ ಸಂಬಂಧಪಟ್ಟ 7 ಜಿಲ್ಲೆಗಳಿಂದ ಯಾವುದೇ ಸಾರ್ವಜನಿಕ ಪ್ರಾಧಿಕಾರ 7 ಜಿಲ್ಲೆಗಳಲ್ಲಿದ್ದರೆ ಆ ಅರ್ಜಿಗಳು ಅವ್ರಿಗೆ ಹೋಗೋದು.
ಆಯ್ತು.
ಈ ಕಲಬುರಗಿ ಬೆಂಚು ಕಲ್ಯಾಣ ಕರ್ನಾಟಕದ 7 ಡಿಸ್ಟ್ರಿಕ್ಟ್ಗಳು, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ.
ಆಯ್ತು. ಹಾಗೆ ಕೊಪ್ಪಳ, ಬಳ್ಳಾರಿ, ಬಳ್ಳಾರಿ
ಈ 7 ಡಿಸ್ಟ್ರಿಕ್ಟ್ಗಳಲ್ಲಿರುವ ಪ್ರಾಧಿಕಾರ, ಸಾರ್ವಜನಿಕ ಪ್ರಾಧಿಕಾರದ್ದು ಯಾವುದೇ ಕೇಸಿದ್ರೂ ಕಲಬುರಗಿ ಪೀಠಕ್ಕೆ ಬರ್ತದೆ.
Invariably. ಆಯ್ತು ಆಯ್ತು.
Invariably it's a fixed. ಉಳಿದಿದ್ದು 9 ಪೀಠಗಳು ಬೆಂಗಳೂರಲ್ಲಿದ್ದಾವೆ, ಅಲ್ಲಿ ರ್ಯಾಂಡಮ್ ಆಗಿ ಹೋಗುತ್ತೆ. ಈಗ ಮಂಗಳೂರಿಂದ ಒಂದು ಕೇಸು ಒಬ್ಬ ಬೆಂಚ್ ಬರ್ಬೋದು, ಮತ್ತೊಂದು ಕೇಸ್ ಮತ್ತೊಬ್ಬ ಬೆಂಚ್ಗೆ ಹೋಗ್ಬೋದು. That is by rotation ಹೋಗುತ್ತೆ. ಫಸ್ಟ್ 10 ಕೇಸ್ ಒಂದು ಬೆಂಚ್ ಹೋಯ್ತು, ನೆಕ್ಸ್ಟ್ 10 ಕೇಸ್ ಮತ್ತೊಂದು ಬೆಂಚ್ ಹೋಯ್ತು, ಈ ಥರ.
ಅದೇ ಅಂದರೆ ಈಗ ರೀಜನ್ ವೈಸ್ ಬೆಂಚ್ ಮಾಡಿದ್ದಾರೆ ಎರಡು, ಕಲಬುರಗಿ ರೀಜನ್ ಒಂದು, ಬೆಳಗಾಂ region ಒಂದು,
ಇನ್ kalaburagi Belgaum region ಆಗಿದೆ. ಉಳಿದದ್ದೆಲ್ಲ ರೆಸ್ಟ್ ಆಫ್ ಕರ್ನಾಟಕ 9 ಬೆಂಚ್ ಹೋಗುತ್ತೆ ಬೆಂಗಳೂರಲ್ಲಿ.
ಬೆಂಗಳೂರು. ಇದುವರೆಗೆ ತಾವು ಈ ಸಂದರ್ಶನದ ಮೊದಲ ಭಾಗವನ್ನು ನೋಡಿದಿರಿ, ಕೇಳಿದಿರಿ. ಈ ಸಂದರ್ಶನದ ಮುಂದುವರಿದ ಎರಡನೇ ಭಾಗ ಅದು ಮುಂದಿನ ವಾರ ಪ್ರಸಾರ ಆಗ್ತದೆ.
ದೇವಿ ಭವಾನಿ. ದೇವಿ ದುರ್ಗೆ ಭವಾನಿ ದಯಾನಿ ದೇವಿ ದುರ್ಗೆ. ಆಜ ಲಕುಮಿ ಘರ ಪಧಾರೋ, ಆಜ ಲಕುಮಿ ಘರ ಪಧಾರೋ, ಆಜ ಮಂಗಲ ಚರಣ ಸುಧಾ.